chelur DSS ಜಿಲ್ಲಾ ಸಂಚಾಲಕರು ಹಾಗೂ ಸಮಾಜ ಸೇವಕರಾದಂತಹ ಕಟೀಲು ವೆಂಕಟರಮಣ ಅವರ ಹುಟ್ಟುಹಬ್ಬವನ್ನು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಹಾಗೂ ಅಭಿಮಾನಿಗಳೊಂದಿಗೆ ಗಿಡ ನಾಟಿ, ಸಿಹಿ ಹಾಗೂ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಪಬ್ಲಿಕ್ ಮುಖ್ಯೋಪಾಧ್ಯಾಯರಾದ ಜಿಲಾನ್ ಭಾಷಾ ಅವರು ಕರ್ನಾಟಕ ಪಬ್ಲಿಕ್ ಮುಖ್ಯೋಪಾಧ್ಯಾಯರಾದಂತಹ ಜಿಲಾನ್ ಭಾಷಾ ಅವರು ಸನ್ಮಾನ ಮಾಡಿ ಶುಭ ಹಾರೈಸಿದ್ದಾರೆ. ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಪೆನ್ನು ಹಂಚಿದ್ದಾರೆ. ಈ ಸಂದರ್ಭದಲ್ಲಿ ಕಟೀಲು ವೆಂಕಟರಮಣ ಅವರ ಹುಟ್ಟುಹಬ್ಬವನ್ನ ನಾನು ಬಡ ವಿದ್ಯಾರ್ಥಿಗಳಲ್ಲೇ ನಾನು 40 ವರ್ಷಗಳಿಂದ ಸಮಾಜ ಸೇವೆಯನ್ನ ಮಾಡುತ್ತಾ ಬಂದಿರುತ್ತೇನೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜಿಲಾನ್ ಭಾಷಾ ಹಾಗೂ ಶಿಕ್ಷಕರು, ಅಲ್ಪಸಂಖ್ಯಾತ ಘಟಕದ ಯುವ ಮುಖಂಡರಾದ ಅಜರುದ್ದೀನ್, ಇಮ್ರಾನ್, ಖದೀರ್ ಇದ್ದರು. ಅಭಿಮಾನಿಗಳು ಹಾಗೂ ಎವೈಎಸ್ ತಂಡದ ಶ್ರೀನಾಥ್, ಕಿರಣ್, ಕೆಪಿಸಿಸಿ ಉಪಾಧ್ಯಕ್ಷರಾದ ಪ್ರೇಮ್ ಕುಮಾರ್, ನವೀನ್, ಅಶೋಕ್ ಕುಮಾರ್ ಮತ್ತು ರಾಜು ಇನ್ನು ಹಲವು ಮಂದಿ ಇದೇ ವೇಳೆ ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, chelur.
ಅನೇಕ ಹೋರಾಟಗಳು ಮಾಡಿದ್ದೀವಿ. ಆದರೆ ನನ್ನ ಒಂದು ಜನ್ಮ ದಿನಾಚರಣೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಯ ಒಂದು ಕಾರ್ಯಕ್ರಮ ಮಾಡಿದ್ವಿ. ಗಿಡ ಇಡುವುದು ಮತ್ತು ಚಿಕ್ಕ ಮಕ್ಕಳಿಗೆ ಬುಕ್ಕು ಪೆನ್ನು ವಿತರಣೆ ಮಾಡಿದೆ. ಅದಕ್ಕೆ ಜೊತೆಗೆ ಸ್ವೀಟ್ ಹಂಚಾಗಿದೆ. ನಮಗಂತೂ ಜೀವನದಲ್ಲಿ ಭಾರಿ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳ ಇವತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗೋದು. ಹಾಗಾದ್ರಿಂದ ನಾನು ಎಲ್ಲಾದರೂ ಬರ್ತ್ಡೇ ಮಾಡ್ಕೋಬೇಕಂದ್ರೆ ನಾನು ಬಂದು ಒಂದು 2-3 ವರ್ಷದಿಂದ ನಾನು ಸರ್ಕಾರಿ ಶಾಲೆಯಲ್ಲೇ ಮಾಡಿರ್ತೀನಿ. ಯಾಕಂದರೆ ನನಗೆ ಮಕ್ಕಳಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನನ್ನ ಜೀವನಕ್ಕೆ ನಾನು ತುಂಬ ಖುಷಿ ಆಗುತ್ತೆ. ಮಕ್ಕಳ ಜೊತೆ ಒಂದು ಅವರಿಂದ ಅವ್ರ ಜೊತೆಯಲ್ಲಿದ್ದು ಸ್ವೀಟ್ ಹಂಚಿ, ಅದೇ ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ಹೋರಾಟಗಾರರು, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು, ಅಲ್ಲಿಂದ ಮಾಸ್ಟರ್ಗಳು ಬಂದಿದ್ದರು.
ಪ್ರಸಾದ.
ಅವರು ಜಿಲಾನ್ ಮಾಸ್ಟ್ರು, ಅವರು ವೆಂಕಟರಾಮರೆಡ್ಡಿ, ನಾಗರಾಜ್ ಮಾಸ್ಟ್ರು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಈ ಎರಡು ಮಾತನ್ನು ಏನು ಅವಕಾಶ ಕೊಟ್ಟು ನಿಮ್ಮ ಪತ್ರಕರ್ತರ ಬಂದಿದ್ದು ನನ್ನ ಮಾತನ್ನು ಮುಕ್ತಾಯ.